ಅದೇ ಒಬ್ಬ ಶಾಸಕರು.
ನೋಡ್ರಿ, ಇದು ಎಷ್ಟು ಹಾಸ್ಯಾಸ್ಪದ ಅಂತೇಳಿ ನಿಮಗೆ ಗೊತ್ತಿದೆ. ಹಾಂ, ನಾನೇ ಇಪ್ಪತ್ತೆಂಟನೇ ಮುಖ್ಯಮಂತ್ರಿ ಇಪ್ಪತ್ತೆಂಟಕ್ಕೆ ಅಂದರೆ ಇದಕ್ಕಿಂತ ಮೂರ್ಖತನದ ಪರಮಾವಧಿ ಯಾವ್ದಾರು ಇದೆಯಾ? ಯಾರು ಮುಖ್ಯಮಂತ್ರಿಯನ್ನು ತೀರ್ಮಾನ ಮಾಡಬೇಕು? ಈ ರಾಜ್ಯದ ಜನತೆ ಪಕ್ಷವನ್ನು ಆಯ್ಕೆ ಮಾಡಿ ಬಂದ ನಂತರ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಈ ರಾಜ್ಯದ ಮುಖ್ಯಮಂತ್ರಿ ಯಾರಾಗಬೇಕು ಅಂತ. ಅವ್ರ ಪಕ್ಷದಲ್ಲಿ ಯಾವ ಪಕ್ಷದಿಂದ ಮುಖ್ಯಮಂತ್ರಿ ಆಗ್ತಾರೆ? ಈಗ ಇಪ್ಪತ್ತೆಂಟಕ್ಕೆ ನಾನೇ ಮುಖ್ಯಮಂತ್ರಿ ಯಾವ ಪಕ್ಷದಿಂದ ಆಗ್ತೀರಿ? ಇಂಡಿಪೆಂಡೆಂಟ್ಸ್ದೇ ಏನಾರೋ ಒಂದು ಪಕ್ಷ ಇದೆಯಾ? ಕೇಳಬೇಕಲ್ಲ, ಯಾವ ಪಕ್ಷದಿಂದ ಮುಖ್ಯಮಂತ್ರಿ ಆಗ್ತೀರಿ? ಬಿ ಜೆ ಪಿ ಪಕ್ಷದಿಂದ ಆಗಬೇಕು ಅಂದರೆ ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ, ಪ್ರಧಾನಮಂತ್ರಿಗಳಿದ್ದಾರೆ, ಅಮಿತ್ ಶಾಜಿ ಅವರಿದ್ದಾರೆ. ಅವರೆಲ್ಲ ತೀರ್ಮಾನ ಮಾಡಿದಾಗ ಈ ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತೇಳಿ ಅದು ಬಿ ಜೆ ಪಿ ಪಕ್ಷಕ್ಕೆ ಬಹುಮತ ಬಂದಂಥ ಸಂದರ್ಭದಲ್ಲಿ ತೀರ್ಮಾನ ಆಗುತ್ತೆ. ಇನ್ನು ಕೂಸು ಹುಟ್ಟದೇನೆ ಕುಲಾಯ, ಆಮೇಲೆ ಎಲ್ಲಿ ಯಾವ ಕೂಸು ಯಾವ ಕುಲಾಯನೂ ಗೊತ್ತಿಲ್ಲ. ನಾನು ಮುಖ್ಯಮಂತ್ರಿ ಅಂದರೆ ಈಗ ನಾನು ಹೇಳ್ಕೊಂಡು ಹೋಗ್ಬೋದಪ್ಪ, ನಾನು ಮುಖ್ಯಮಂತ್ರಿ ನಾನು ಪ್ರಧಾನಮಂತ್ರಿ ಅಂದರೆ ಅದಕ್ಕೆ ಏನಾದ್ರು ಬೆಲೆ ಇದೆಯಾ? ಹಾಂ, ಎಷ್ಟು ಹಾಸಿಗೆ ಇದೆ ಅಷ್ಟು ಕಾಲು ಚಾಚಬೇಕೆ ಹೊರತು ಹಾಸಿಗೆ ಹೊರಗೆ ಕಾಲು ಚಾಚಿದ್ರೆ ಕಾಲು ಹೊರಗೆ ಬೀಳುತ್ತೆ.
ಸರ್, ಮಾಸೂರ್ ಹಾಸ್ಪಿಟ್ಲ್ ಏನು ಕೆಳದರ್ಜೆಗಿಳಿಸಿದ್ದಾರೆ ಸರ್.
ಇದಕ್ಕಿಂತ ದುರಂತ ಇನ್ನೊಂದಿಲ್ಲ. ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಮಾಸೂರು ಆಸ್ಪತ್ರೆಯನ್ನು ಹನ್ನೆರಡು ಬೆಡ್ಡಿಂದ ಮೂವತ್ತೆರಡು ಬೆಡ್ಡಿಗೆ ಮೇಲ್ದರ್ಜೆಗೇರಿಸಿದ್ವಿ. ರಟ್ಟಹಳ್ಳಿ ಆಸ್ಪತ್ರೆಯನ್ನು ಮೂವತ್ತು ಬೆಡ್ಡಿಂದ ನೂರು ಬೆಡ್ಡಿಗೆ ಮೇಲ್ದರ್ಜೆಗೇರಿಸಿದ್ವಿ. ಇವತ್ತು ಈ ಸರ್ಕಾರ, ಅವ್ರು ಯಾರೋ ಒಬ್ಬ ಕಮಿಷನರ್ ಬಂದಿದ್ದಾರೆ ಹರ್ಷ ಗುಪ್ತಾ ಅಂತ, ಅವ್ರು ಹೇಳಿದಂತೆ ಈ ಅಲ್ಲಿ ಹೆರಿಗೆನೇ ಆಗಲ್ಲ, ಅದರಿಂದ ಕಡಿಮೆ ಮಾಡಬೇಕು. ಹೆರಿಗೆ ಆಗಬೇಕಾದ್ರೆ ಅಲ್ಲಿ ಅನಸ್ತೀಷನ್ ಬೇಕು, ಗೈನಕಾಲಜಿಸ್ಟ್ ಬೇಕು, ಸ್ತ್ರೀ ರೋಗ ತಜ್ಞರು ಇರಬೇಕು, ಆ ಮಕ್ಕಳ ಹೆರಿಗೆ ಡಾಕ್ಟ್ರುಗಳು ಇರಬೇಕಲ್ಲ, ಡಾಕ್ಟ್ರುಗಳೇ ಇಲ್ಲ. ಡಾಕ್ಟ್ರುಗಳಿಲ್ಲ ಅಂದರೆ ಅಲ್ಲಿಂದ ಡಾಕ್ಟ್ರು ಶಿಕಾರಿಪುರದಲ್ಲಿ ಹೈ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇದೆ, ಅಲ್ಲಿ ಹೋಗ್ತಾರೆ, ಈ ಕಡೆ ರಾಣೆಬೆನ್ನೂರಿಗೆ ಹೋಗ್ತಾರೆ. ರಟ್ಟಹಳ್ಳಿಯಲ್ಲಿ ತಾಲೂಕಾ ಪ್ಲೇಸು, ಅವೆರಡು ಪ್ಲೇಸ್ ಅಲ್ಲದೆ ಇನ್ನೂರ ನಲವತ್ತೆರಡು ಹಾಸ್ಪಿಟ್ಲ್ಗಳನ್ನು ಡಿಗ್ರೇಡ್ ಮಾಡ್ತಾಯಿದ್ದಾರೆ ಕೆಳದರ್ಜೆಗೆ. ಇದರಿಂದ ಸಾವಿರದ ಐದುನೂರು ಕೋಟಿ ರೂಪಾಯಿನ ಉಳಿತದಂತೆ. ಆ ಸಾವಿರದ ಐದುನೂರು ಕೋಟಿ ರೂಪಾಯಿ ತಗೊಂಡು ಬಿಟ್ಟಿ ಭಾಗ್ಯಕ್ಕೆ ಭಾಗ್ಯಕ್ಕೆ ಉಪಯೋಗಿಸ್ಬೇಕು ಅಂತೇಳಿ ಸರ್ಕಾರ ಹೊರಟಿದೆ. ಇದಕ್ಕಿಂತ ನಾಚಿಕೆಗೇಡಿನ ಸರ್ಕಾರ ಇನ್ನೊಂದಿಲ್ಲ. ಯಾವುದೇ ಆಗಲಿ ಉನ್ನತೀಕರಿಸಬೇಕೇ ಹೊರತು ಡಿಗ್ರೇಡ್ ಮಾಡೋಂಥದ್ದಲ್ಲ. ಇವತ್ತು ಆಸ್ಪತ್ರೆಗಳನ್ನು ಇನ್ನೂ ತಾಲೂಕಿಗೆ ಒಂದು ಆಸ್ಪತ್ರೆಯನ್ನು ಹೈಟೆಕ್ ಹಾಸ್ಪಿಟ್ಲ್ ಮಾಡಿದರೆ we should appreciate this government. ಹೌದಪ್ಪ, ಸರ್ಕಾರ ಇದು ಮಾಡಿದೆ ಅಂತ. ಆದರೆ ಇದ್ದದ್ದ ಡಾಕ್ಟ್ರುಗಳನ್ನೆಲ್ಲ ತೆಗೆದು ಅಲ್ಲಿ ಬರೀ ಬಿ ಪಿ ಶುಗರ್ ಟೆಸ್ಟ್ ಮಾಡೋಕ್ಕೆ ಒಬ್ಬ ಡಾಕ್ಟ್ರನ್ನ ಇಡ್ತಾರೆ ಅಂತ ಹೇಳಿದರೆ ತಾಲೂಕು ಪ್ಲೇಸು ರಟ್ಟೆಹಳ್ಳಿ ಮತ್ತು ನಮ್ಮ ಮಾ ಮಾಸೂರು ಹದಿನೈದು ಸಾವಿರ ಹದಿನೆಂಟು ಸಾವಿರ ಜನಸಂಖ್ಯೆ, ಕೋಡಾನೂ ಅದೇ ರೀತಿ ಮಾಡಿದ್ದಾರೆ. ಅಲ್ಲಿ ತಾಲೂಕಿನ ಶಾಸಕರು ಇದರ ಬಗ್ಗೆ ಚಕಾರ ಎತ್ತಾ ಇಲ್ಲ. ಅವ್ರದ್ದೇ ಸರ್ಕಾರ, ಅವರೇ ಶಾ ರೂಲಿಂಗ್ ಪಾರ್ಟಿ ಗೌರ್ಮೆಂಟು ಇಟ್ಕೊಂಡು ಹೋಗಿ ತಾಲೂಕು ಶಾಸಕರು ಮಾಡ್ಬೇಕಾಯ್ತು, ಅದನ್ನು ಕೂಡ ಮಾಡ್ತಾಯಿಲ್ಲ. ಇದಕ್ಕಿಂತ ನಾಚಿಕೆಗೇಡಿನ ವಿಷಯ ಇಲ್ಲ. ಇದರ ಅರ್ಥ ಏನಂದರೆ ಸರ್ಕಾರ ದಿವಾಳಿ ಆಗಿದ್ದರ ಸೂಚನೆ ಇದು. ಸರ್ಕಾರ ದಿವಾಳಿ ಆಗಿದೆ ಅನ್ನೋದಕ್ಕೆ ಇದ್ದ ಹಾಸ್ಪಿಟಲ್ಗಳನ್ನು ಕೆಳದರ್ಜೆಗಿಳಿಸ್ತಾ ಇರೋದು.